ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ನಿಮಗೊಂದು ಬಹಳ ಸಂತೋಷವಾಗಿರ್ತಕ್ಕಂಥ ಸುದ್ದಿ ಏನಪ್ಪ ಅಂತ ಹೇಳಿದ್ರೆ, ನಿಮ್ಮೆಲ್ಲರಿಗೂ ಕೂಡ ನಾವು ಗುರುಗಳ ಥರನೇ ಒಂದಷ್ಟು ಮಂತ್ರಗಳನ್ನ ಮಾಡ್ಕೊಳ್ಳೋಣ, ಒಂದಷ್ಟು ಸಿದ್ಧಿಗಳನ್ನ ಮಾಡ್ಕೊಳ್ಳೋಣ, ಒಂದಷ್ಟು ಜನಗಳಿಗೆ ಸಹಾಯ ಮಾಡೋಣ, ನಮ್ಮಲ್ಲಿ ಇರ್ತಕ್ಕಂಥ ಮತ್ತು ನಮಗೆ ತೊಂದರೆ ಕೊಟ್ಟಿರ್ತಕ್ಕಂಥವ್ರನ್ನ ಕೆಲವು ಜನಗಳಿಗೆ ಸರಿಯಾಗಿರ್ತಕ್ಕಂಥ ಪಾಠಗಳನ್ನ ಕಲಿಸೋಣ, ನಾವು ಜೀವನದಲ್ಲಿ ಅಭಿವೃದ್ಧಿ ಮಾಡ್ಕೊಳ್ಳೋಣ, ಇವೆಲ್ಲವೂ ಕೂಡ ನಿಮ್ಮ ಮನಸ್ಸಲ್ಲಿ ಇರುತ್ತೆ. ಅದಕ್ಕೆ ಒಂದು ಅವಕಾಶ ಅಂತಕ್ಕಂಥದ್ದು ಬೇಕಾಗುತ್ತೆ. ಅಂತಹ ಜನಗಳಿಗೆ ನಾವು ತಾಂತ್ರಿಕ ಮಹಾವಿದ್ಯಾ ಅಂತಕ್ಕಂಥ ಒಂದು ಕ್ಲಾಸನ್ನು ಮಾಡ್ತಾಯಿದ್ವಿ. ನಾಲ್ಕು ದಿನದ ಅದ್ಭುತವಾಗಿರ್ತಕ್ಕಂಥ ಕ್ಲಾಸ್, ಸಂಜೆ ನಾಲ್ಕರಿಂದ ಆರು ಗಂಟೆಯವರೆಗೆ ನಡೆಯುವಂತಹ ಅದ್ಭುತವಾಗಿರ್ತಕ್ಕಂಥ ತರಗತಿ. ಬೆಂಗಳೂರಲ್ಲಿ ಈ ಒಂದು ತರಗತಿ ನಡೆಯುತ್ತೆ. ನಾಲ್ಕು ದಿನ ಆದ್ದರಿಂದ ನೀವು ಸ್ವಲ್ಪ ವ್ಯವಸ್ಥೆ ಮಾಡಿಕೊಂಡು ಸೇರ್ಕೊಳ್ಳಿ. ನಿಮಗೆಲ್ಲ ಬಹಳ ಅದ್ಭುತವಾಗಿ ಒಂದು ನಾವು ಎಲ್ಲವನ್ನೂ ಕೊಡ್ತೀವಿ. ಅಂದರೆ ಸಿದ್ಧಿ ಆಗಲಿ, ಮಂತ್ರ ಆಗಲಿ, ಯಂತ್ರ ಆಗಲಿ, ತಂತ್ರ ಆಗಲಿ, ಅದರಲ್ಲೆಲ್ಲವೂ ಕೂಡ ಹೇಳ್ಕೊಡ್ತಾ ಹೋಗ್ತೀವಿ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಒಂದು ತರಗತಿ. ಈ ತರಗತಿಯಲ್ಲಿ ನಿಮಗೊಂದು ಬೆಳ್ಳಿಯ ತ್ರಿಶೂಲವನ್ನು ಕೊಡ್ತೀವಿ ನಾವು. ಮತ್ತು ಸಿದ್ಧಿ ಮಾಡಿರುವಂತಹ ಒಂದು ಎಕ್ಕದ ಗಣಪತಿಯನ್ನು ಕೊಡ್ತೀವಿ, ಮತ್ತು ಯಂತ್ರವನ್ನು ಕೊಡ್ತೀವಿ. ಒಂದಷ್ಟು ಐಟಮ್ಗಳಿದೆ ಕೊಡುವಂಥದ್ದು, ಅದೆಲ್ಲವೂ ಕೊಡ್ತೀವಿ. ನಿಮ್ಮ ಜೀವನದಲ್ಲಿ ಮುಂದೆ ನೀವು ಇದನ್ನು ಕರೆಕ್ಟಾಗಿ ಫಾಲೋಅಪ್ ಮಾಡಿ ನಾವು ಕೊಡುವಂತಹ ಒಂದು ಯಂತ್ರ, ತಂತ್ರ, ಮಂತ್ರಗಳನ್ನ ತಗೊಂಡು ನಿಮ್ಮ ಜೀವನವನ್ನು ಅಭಿವೃದ್ಧಿಪಡಿಸ್ಕೊಳ್ಳೋದಲ್ಲದೆ ಮುಂದೆ ನಿಮ್ಮ ಒಂದು ಫ್ಯೂಚರಲ್ಲಿ ನಿಮ್ಮಲ್ಲಿಗೆ ಹೇಳುವಂತಹ ಕಷ್ಟಗಳ ಜನಗಳಿಗೆ, ಎಷ್ಟೋ ಜನ ನೋಡಿ ನಾವು ಏನು ಮಾಡ್ತೀವಿ, ಎಲ್ಲೋ ಒಂದು ಕಡೆ ಹೋದಾಗ ಯಾರ್ದೋ ಒಂದು ಮೊನ್ನೆ ಒಂದು ಕಡೆ ಹೋಗಿದ್ದೆ, ಅವ್ರಿಗೇನೋ ಒಂದು ಕಷ್ಟ ಇತ್ತು. ಆ ಕಷ್ಟವನ್ನಕ್ಕೆ ನಾವು ಕರೆಕ್ಟಾಗಿ ಪ್ರಶ್ನೆ ಹಾಕ್ತಾ ಇರ್ಬೇಕಾದ್ರೆ ಇನ್ನೊಬ್ರು ಯಾರೋ ಬಂದರು, ಸ್ವಾಮಿ ನಮ್ಮದು ತುಂಬ ಕಷ್ಟ ಆಗಿದೆ ನೋಡಿ ಅಂತ. ನಾವು ಅವ್ರಿಗೆ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಯಾರಿಗೂ ಇಲ್ಲ ಅಂದಂಗೆ ನಮ್ಮ ಹತ್ರ ಇರುವಂತಹ ವಿದ್ಯೆಯನ್ನು ಸಂಪೂರ್ಣವಾಗಿ ಪ್ರಯೋಗವನ್ನು ಮಾಡಿ ಅವರ ಒಂದು ಕಷ್ಟವನ್ನು ನಿವಾರಣೆ ಮಾಡಬೇಕು ಅಂತಲೇ ಬಹಳ ಒಂದು ವಿಶೇಷವಾಗಿ ಈ ಒಂದು ಸಿದ್ಧಿ, ಈ ಒಂದು ಕ್ಲಾಸನ್ನು ತೊಗೊಂಡಿರೋದು. ಹಾಗಾಗಿ ಈ ಸಿದ್ಧಿ ಕ್ಲಾಸಿಗೆ ನೀವು ಸೇರ್ಕೊಳ್ಳಿ, ನಿಮಗೆ ಬಹಳ ಜೀವನ ಅನುಕೂಲ ಆಗುತ್ತೆ. ಮತ್ತು ಈ ಒಂದು ಕ್ಲಾಸಲ್ಲಿ ನಾವು ಜಾಸ್ತಿ ಜನಕ್ಕೆ ಸೇರಿಸ್ಕೊಳ್ಳಲ್ಲ, ಬರೀ ಹದಿನೈದು ಜನಕ್ಕೆ ಮಾತ್ರ ಈ ಒಂದು ಕ್ಲಾಸನ್ನು ಮಾಡ್ತಾಯಿರೋದು. ಮೂರ್ನಾಲ್ಕು ವರ್ಷಗಳಾದಮೇಲೆ ಮೊದಲನೇದು ಒಂದು ಬ್ಯಾಚ್ ಮಾಡಿದ್ವಿ. ಈಗ ಪ್ರಶ್ನಾಶಾಸ್ತ್ರ ಹದಿನೆಂಟನೇ ಬ್ಯಾಚ್ ಹತ್ತೊಂಬತ್ತನೇ ಬ್ಯಾಚಿಗೆ ಹೋಗ್ತಾ ಇದೆ. ಆದರೆ ಈ ಈ ಒಂದು ಸಿದ್ಧಿಯ ಕ್ಲಾಸು ಮತ್ತು ಈ ತಾಂತ್ರಿಕ ಮಹಾವಿದ್ಯೆಯ ಕ್ಲಾಸನ್ನು ನಾವು ಒಂದೇ ಒಂದು ತರಗತಿ ತೊಗೊಂಡಿದ್ವಿ ಒಂದು ಲಾಸ್ಟ್ ಟೈಮು. ಈಗ ಎರಡನೇ ಬ್ಯಾಚನ್ನು ಮಾಡ್ತಾಯಿದ್ವಿ. ಈಗಾಗಲೇ ಸುಮಾರಷ್ಟು ಜನ ಇದಕ್ಕೆ ಸೇರ್ಕೊಂಡ್ಬಿಟ್ಟಿದ್ದಾರೆ. ಸೊ ನೀವು ಕೂಡ ಆದಷ್ಟು ಬೇಗ ನಿಮಗೇನೋ ಇಂಟ್ರೆಸ್ಟ್ ಇದ್ದರೆ ಕಲಿಬೇಕು, ಗುರುಗಳಿಂದ ಒಳ್ಳೆಯ ಒಂದು ಸಿದ್ಧಿಯನ್ನು ತೊಗೋಬೇಕು ಅಂತಿದ್ದರೆ ಸೇರ್ಕೊಳ್ಳಿ. ಕೆಳಗಡೆ ಬರೆಯುವಂತಹ ಆ ಒಂದು ಸಂಖ್ಯೆಗೆ ಕಾಲ್ ಮಾಡಿ. ನಿಮಗೆ ಸ ಬೆಳಗ್ಗೆ ಹತ್ತರಿಂದ ಸಂಜೆ ಆರರ ತನಕ ನಮ್ಮ ಸ್ಟಾಫ್ಸು ನಿಮಗೆ ಎಲ್ಲವನ್ನು ಮಾಹಿತಿಯನ್ನು ಕೊಡ್ತಾರೆ. ಯಾವ ಥರ ನಡೆಯುತ್ತೆ ಕ್ಲಾಸ್, ಎಲ್ಲಿ ನಡೆಯುತ್ತೆ ಎಲ್ಲ ಮಾಹಿತಿಯನ್ನು ಕೊಡ್ತಾರೆ. ಆ ಮಾಹಿತಿನ ತಡ್ಕೊಂಡು ಸೇರ್ಕೊಳ್ಳಿ. ನಿಮಗೆ ಒಳ್ಳೆಯ ಒಂದು ಅನುಕೂಲ ಈ ಒಂದು ತರಗತಿಯಿಂದ ಆಗತ್ತೆ. ಯಾಕಂದರೆ ನಾವು ಮಾಡುವಂತಹ ಪ್ರತಿಯೊಂದು ಕೆಲಸವೂ ಕೂಡ ಒಂದು ನಾಲ್ಕು ಜನಕ್ಕೆ ಉಪಕಾರ ಆಗಬೇಕು. ಯಾಕಂದರೆ ಮನುಷ್ಯ ಶಾಶ್ವತವಾಗಿರಲ್ಲ, ಆದರೆ ನಾವು ಮಾಡುವಂಥ ಕೆಲಸಗಳಿದೆಯಲ್ಲ ಅದು ಬಹಳ ಅದ್ಭುತವಾಗಿರುತ್ತೆ. ಅದ್ರ ಜೊತೆಗೆ ಇನ್ನೊಂದು ವಿಷಯ ಹೇಳಬೇಕು ವೀಕ್ಷಕರೇ, ನಿಮಗೆ ನಾವೊಂದು ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಪುಸ್ತಕವನ್ನು ಬರಿತಾ ಇದ್ದೀವಿ. ಆ ಪುಸ್ತಕ ಫುಲ್ಲು ತಾಂತ್ರಿಕಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಪರಿಹಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಏನೆಲ್ಲ ಇದೆ ನೆಗೆಟಿವ್ ಎನರ್ಜಿ ಅಂಥದ್ದಕ್ಕೆಲ್ಲ ಪರಿಹಾರ, ಅಂಥದ್ದಕ್ಕೆಲ್ಲ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಯಂತ್ರ ತಂತ್ರ ಮಂತ್ರ ಇರ್ತಕ್ಕಂಥದ್ದು. ಇದಕ್ಕೆ ಒಂದು ಅದ್ಭುತವಾಗಿರುವಂಥ ಹೆಸರನ್ನು ನೀವು ಸಜೆಸ್ಟು ಕಾಮೆಂಟ್ ಮೂಲಕ ಮಾಡಬೇಕು. ಆ ಒಂದು ಹೆಸರಲ್ಲಿ ಯಾವುದಾದ್ರೂ ಒಂದು ಒಳ್ಳೆಯ ಹೆಸರು ಸಿಕ್ತು ಅಂದರೆ ಅವರಿಗೆ ನಾನು ವಿಶೇಷವಾಗಿರ್ತಕ್ಕಂಥ ಒಂದು ಬಹುಮಾನ ಕೊಡ್ತೀನಿ. ಕಾಮೆಂಟ್ ಮೂಲಕ ನನಗೆ ಆ ಒಂದು ಹೆಸರನ್ನು ಸಜೆಸ್ಟ್ ಮಾಡಿ ಆ ಪುಸ್ತಕಕ್ಕೆ ಅದೇ ಹೆಸರನ್ನೇ ಹೇಳ್ತೀವಿ. ಮುಂಚೆ ಒಂದು ಪುಸ್ತಕವನ್ನು ಬರೆದಿದ್ವಿ, ರಹಸ್ಯ ಪ್ರಶ್ನಾಶಾಸ್ತ್ರ ವಿಜಯ ಅಂತ. ಈ ಪುಸ್ತಕವನ್ನು ನಾವು ವೀರೇಂದ್ರ ಹೆಗಡೆಯವರ ಹತ್ರ ಅದನ್ನು ಧರ್ಮಾಧಿಕಾರಿಗಳ ಹತ್ರ ನಾವು ಅದನ್ನು ಇನಾಗ್ರೇಷನ್ ಮಾಡಿಸಿ ಸಾಕಷ್ಟು ಜನ ತೊಗೊಂಡು ಇವಾಗ ಬುಕ್ಕೇ ಇಲ್ಲ, ನಮಗೇ ಒಂದು ಬುಕ್ ಇಲ್ಲ, ಆ ಥರ ಆಗೋಗಿದೆ. ಸೊ ಹಾಗಾಗಿ ಈ ಒಂದು ಬುಕ್ಕು ಕೂಡ ಅದೇ ಥರ ಒಂದು ಬಹಳ ಜನಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇದಕ್ಕೊಂದು ಹೆಸರನ್ನು ನೀವೇ ಸಜೆಸ್ಟ್ ಮಾಡಿ, ನಿಮ್ಮಿಂದನೇ ಕೇಳಿ ನಿಮ್ಮಿಂದನೇ ಇಡಬೇಕು ಅನ್ನೋದು ನಮಗೆ ಬಹಳ ಒಂದು ಅಪೇಕ್ಷೆ ಆಗಿದೆ. ಸೊ ಹಾಗಾಗಿ ಕಾಮೆಂಟ್ ಮೂಲಕ ತಿಳಿಸಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.